ಧಿಕ್ಕಾರ ಧಿಕ್ಕಾರ, ದುರಹಂಕಾರಿ ಜಿಲ್ಲಾಧಿಕಾರಿಗೆ
ಧಿಕ್ಕಾರ ಧಿಕ್ಕಾರ.
ಡಿಸಿ ಬರಕ್ಕಾಗಲ್ವೇನ್ರಿ? ಹೋಗಿ ಡಿಸಿ ಹೇಳ್ರಿ, ಡಿಸಿ ಹೇಳ್ರಿ.
ಆಫ್ ಮಾಡ್ರಿ ಗಾಡಿ, ಆಫ್ ಮಾಡ್ರಿ ಗಾಡಿ, ಆಫ್ ಮಾಡ್ರಿ ಗಾಡಿ.
ಬನ್ನಿ ಬನ್ನಿ ಈ ಕಡೆಗೆ ಹೋಗ್ಲಿ, ಹಿಂದ್ಕೋಗಿವ್ರು ಹಿಂದ್ಕೋಗಿವ್ರೆ.
ಬಿಡಲ್ಲ ಸರ್, ನಮಗೇನೋ ಎನ್ಕ್ವೈರಿ ಇದೆ, ನಾವು ಹೋಗ್ಬೇಕು ಅಂತ ಇದ್ದಾರೆ, ನಾವು ಬಿಡಲ್ಲ. ಲೇಬರ್ ಆಫೀಸರ್
ನಾವು ಈ ದಿನ ಪೆದ್ದಿ ಮಠದ ಜ್ಞಾನ ಪ್ರಕಾಶ ಸ್ವಾಮೀಜಿಯವರ ನ್ಯಾಯಾಂಗ ನಿಂದನೆ ಹೇಳಿಕೆಯನ್ನು ಖಂಡಿಸಿ ನಮ್ಮ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಮನವಿಯನ್ನು ಸಲ್ಲಿಸಲು ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಮನವಿಯನ್ನ ತೆಗೆದುಕೊಳ್ಳದೆ ತಿರಸ್ಕಾರ ಮಾಡಿರುತ್ತಾರೆ. ಆ ನಮ್ಮ ಮನವಿ ಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮಿ ಉರಿಗ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಭಾರತದ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಹೇಳಿಕೆಯನ್ನು ನೀಡುವಾಗ ಬೆದರಿಕೆಯನ್ನು ಒಡ್ಡಿರುತ್ತಾರೆ. ಏನೆಂದ್ರೆ, ಒಂದು ಪಕ್ಷದ ವತಿಯಿಂದ ನೀವು ಹೇಳಿಕೆಯನ್ನ ನೀಡಿ ಗುಲಾಮರಾಗಬೇಡಿ ಎಂಬ ಹೇಳಿಕೆ ನಿಜವಾಗಲೂ ಅದು ಖಂಡನೀಯ. ಯಾಕೆಂದ್ರೆ ನ್ಯಾಯಾಂಗದ ಹೇಳಿಕೆಯನ್ನ ನೀಡಬೇಕಾದರೆ ಜ್ಞಾನಪ್ರಕಾಶ ಸ್ವಾಮೀಜಿಯವರಿಗೆ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ನ್ಯಾಯಾಂಗ ಉತ್ತಮ ಸ್ಥಾನದಲ್ಲಿದೆ. ನಮ್ಮ ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗಕ್ಕೆ ಒಂದು ಉತ್ತಮ ಸಂಬಂಧ ಇದೆ. ಇದನ್ನ ಈ ರೀತಿ ನ್ಯಾಯಾಂಗ ನಿಂದೆಯನ್ನ ಹೇಳಿಕೆಯನ್ನ ನೀಡಿರುವುದು ಖಂಡನಾರ್ಹ. ಇದನ್ನ ನಮ್ಮ ಜಿಲ್ಲಾ ವಕೀಲರ ಸಂಘ ಖಂಡಿಸುತ್ತದೆ. ಈ ದಿನ ನಾವು ಮನವಿಯನ್ನು ಸಲ್ಲಿಸಲು ಬಂದಂತ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರು ನಮ್ಮ ಮನವಿಯನ್ನು ತೆಗೆದುಕೊಳ್ಳದೆ ತಿರಸ್ಕಾರ ಮಾಡಿದ ಪರಿಣಾಮ ನಾವು BM ರಸ್ತೆಯಲ್ಲಿ ಈ ದಿನ ಪ್ರೊಟೆಸ್ಟ್ ಮಾಡ್ತಿದ್ದೀವಿ.
ವಕೀಲ ಸಂಘವನ್ನು ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ವಕೀಲರಿಗೆ ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ಅಹಂಕಾರಿ ಜಿಲ್ಲಾಧಿಕಾರಿಗೆ, ವಕೀಲ ಸಂಘವನ್ನು ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು. ವಕೀಲ ಸಂಘವನ್ನು ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ವಕೀಲರ ಮನವಿಯನ್ನು ತೆಗೆದುಕೊಳ್ಳದ ಜಿಲ್ಲಾಧಿಕಾರಿಗೆ, ವಕೀಲರಿಗೆ ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ವಕೀಲ ಸಂಘವನ್ನು ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ವಕೀಲರ ಮನವಿಯನ್ನು ತೆಗೆದುಕೊಳ್ಳದ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮೀಟಿಂಗ್ ಒಂದು ನಿಮಿಷ ಹೋಲ್ಡ್ ಮಾಡಿ ಬಂದು ಹೋಗ್ಬೋದಲ್ಲ ಸರ್? ಅಲ್ಲ, ಮೀಟಿಂಗ್ ಒಂದ್ ನಿಮಿಷ ಹೋಲ್ಡ್ ಮಾಡಿ ಒಂದ್ ಸೆಕೆಂಡ್ ಬಂದು ಇಸ್ಕೊಂಡು.
ಮನವಿ ಕೊಡೋಣ ಅಂತ ಬಂದ್ರೆ DC ಅವರು ಯಾವುದೇ ಕಾರಣಕ್ಕೂ ಕೂಡ ನಮ್ಗೆ ಒಂದು ಯಾವುದೇ ರೀತಿಯಲ್ಲೂ ಕೂಡ ಅವರು ಸ್ಪಂದಿಸಿದ್ದಾರೆ, ಒಳಗಡೆ ಕೂತಿದ್ದಾರೆ. ಇಲ್ಲಿ ಎಲ್ಲಾ ವಕೀಲರು ಕೂಡ ಸುಮ್ನೆ ಬಂದಿದ್ದಾರೆ ಅಂತ ಅನ್ಕೊಂಡು ಸಾರ್ವಜನಿಕರ ಹಿತರಕ್ಷಣೆಗೋಸ್ಕರ ಅವರು ಇಲ್ಲಿ DC ಆಗಿ ಬಂದಿರೋದು. DC ಆಗಿ ಬಂದಂತ ಸಂದರ್ಭದಲ್ಲಿ ಎಲ್ಲರ ಹಿತರಕ್ಷಣೆಯನ್ನು ಕೂಡ ಕಾಪಾಡಬೇಕಾಗಿರೋದು ಅವರ ಆದ್ಯ ಕರ್ತವ್ಯ ಆಗಿರುತ್ತೆ. ಇಲ್ಲಿ ನಾವ್ ಇಷ್ಟು ಜನ ಇಷ್ಟು 1 ಗಂಟೆ 2 ಗಂಟೆಯಿಂದನೂ ಕೂಡ ನಾವು ಬೀದಿಲಿ ನಿಂತಿದೀವಿ. ಇಲ್ಲಿ ರೋಡ್ ಎಲ್ಲ ಬ್ಲಾಕ್ ಆಗಿ ನಿಂತಿದೆ. ಯಾವುದೇ ಕಾರಣಕ್ಕೂ ಕೂಡ ಒಂದ್ ಏನಾಗಿದೆ ಎಂತಾಗಿದೆ ಯಾವ ಮನವಿ ಅನ್ನೋದನ್ನು ಕೂಡ ಕೇಳ್ದಲೇನೆ ಒಳಗಡೆ ಕೂತಿದ್ದಾರೆ ಅವರು. ಇದ್ ಮಾಡಿರ್ತಕ್ಕಂಥದ್ದು ತುಂಬಾ ಅವಮಾನ ಮಾಡಿದ್ದಾರೆ ನಮ್ಗಳಿಗೆ.
ನಾವಿಲ್ಲಿ
11, 11:30ಯಿಂದ ನಾವಿಲ್ಲಿ ಕಾಯ್ತಾ ಇದೀವಿ, ಇನ್ನೂ ಆದ್ರೂ ಒಳಗಡೆಯಿಂದ ಬಂದಿಲ್ಲ. ಈಗ ಇದಕ್ಕೆ ಅವ್ರು ತಕ್ಕನಾಗಿ ಉತ್ತರ ಕೊಡ್ಲೇಬೇಕು.
ನಾವು
ನಾಳೆ ಇದಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಾದ್ಯಂತ ವಕೀಲರ ಸಂಘಕ್ಕೆಲ್ಲ ನಾವು ಮನವಿ ಕೊಟ್ಬಿಟ್ಟು ಅವ್ರನ್ನೆಲ್ಲ ಕರೆಸ್ತೀವಿ. ಅವ್ರು ಅವಾಗ ಏನ್ ಹೇಳ್ತಾರೆ ಅಂತ ನೋಡೋಣ. ಜಯಲಕ್ಷ್ಮಿ ಅಂತ.
ಅಶ್ವಿನಿ ಅಂತ. ನಾವಿಲ್ಲಿ ಒಂದು ಮೆಮೊರಂಡಮ್ನ ಕೊಡೋದಕ್ಕೆ ಅಂತ ಬಂದಿರೋದು. ಮೆಮೊರಂಡಮ್ ಯಾವ್ದಕ್ಕೆ ಅಂತ ಹೇಳಿದ್ರೆ, ಒಬ್ರು ಸ್ವಾಮೀಜಿ ನಮ್ಮ ಹೈಕೋರ್ಟ್ನ ನ್ಯಾಯಮೂರ್ತಿಗಳ ಬಗ್ಗೆ, ಹೈಕೋರ್ಟ್ನ ಬಗ್ಗೆ ಕೆಲವೊಂದು ಕಠಿಣ ಪದಗಳನ್ನ ಬಳಸಿದ್ದಾರೆ. ಅದನ್ನ ನಾವು ಪ್ರೊಟೆಸ್ಟ್ ಮಾಡೋದಕ್ಕೋಸ್ಕರ ಅಂತ ನಾವು ನಮ್ಮ ಸಂಘದಲ್ಲಿ ತೀರ್ಮಾನ ಮಾಡ್ಕೊಂಡು ಮೆಮೊರಂಡಮ್ನ DC ಅವರಿಗೆ ಕೊಡ್ಬೇಕು ಅಂತ ಹೇಳಿ ನಾವಿಲ್ಲಿಗೆ ಬಂದಿದ್ದು. ಆದ್ರೆ ಇಲ್ಲಿ DC ಅವರು ನಮ್ಮ MOನೇ ಮೆಮೊರಂಡಮ್ನೇ ಅವ್ರು ಇಸ್ಕೋತಾ ಇಲ್ಲ ಅಂದ್ಮೇಲೆ ವಕೀಲರು ಅಂದ್ರೆ ಏನ್ ಅಷ್ಟೊಂದು ತೀಕ್ಷ್ಣವಾಗಿ ಕಾಣ್ತಾರ? ವಕೀಲರು ಅಂದ್ಮೇಲೆ ಯಾಕೆ ಅವ್ರಿಗೆ ಅಷ್ಟೊಂದು ಕೋಪ? 2 ನಿಮಿಷ ನೀವು ಮೆಮೊರಂಡಮ್ನ ಇಸ್ಕೊಂಡಿದ್ರೆ ಅವ್ರಿಗೆ ಏನಾಗ್ತಿತ್ತು? 2 ನಿಮಿಷ ಯಾಕೆ ನಾವುಗಳೆಲ್ಲ ಏನ್ ಸಾರ್ವಜನಿಕರಲ್ವಾ? DC ಅಂದ್ರೆ ಯಾರು? ಪಬ್ಲಿಕ್ ಸರ್ವೆಂಟ್ ಅಲ್ವಾ ಅವರು? ನಮ್ಗೆ ಈಗ ನೀವು ಆ ಕಡೆ ನೋಡ್ಬೋದು ಸರ್, ಎಷ್ಟೊಂದು ಜನ ಸೀನಿಯರ್ ಅಡ್ವೊಕೇಟ್ಗಳೆಲ್ಲ ಅಲ್ಲಿ ಕೂತಿದ್ದಾರೆ. ಅವ್ರಿಗೆ ಯಾರಿಗಾರು ಏನಾರು ಹೆಚ್ಚು ಕಡಿಮೆ ಆಯ್ತು, DC ಬರ್ತಾರೆ ಸರ್. DC ಆ ರೆಸ್ಪಾನ್ಸಿಬಿಲಿಟಿನ ತಗೋತಾರ? 11:30ಯಿಂದ ಕೋರ್ಟ್ ಕಾರ್ಯಕಲಾಪಗಳನ್ನೆಲ್ಲ ಬಿಟ್ಟು, ನಮ್ಮ ವಕೀಲರುಗಳು ಅವ್ರ ಕಾರ್ಯ ಕೆಲಸಗಳನ್ನೆಲ್ಲ ಬಿಟ್ಟು ಇಲ್ಲಿ DC court ಮುಂದೆ ಬಂದು ಅಷ್ಟೊತ್ತವರೆಗೂ ನಾವು ವೇಟ್ ಮಾಡ್ತಿದೀವಲ್ಲ, ಹಂಗಾರೆ ವಕೀಲರುಗಳು ಅಂದ್ರೆ ಯಾಕೆ ಅಷ್ಟೊಂದು ತಾತ್ಸಾರ ಮಾಡ್ತಾರೆ? ವಕೀಲರುಗಳು ಅಂದ್ರೆ ನೋಡಿ ಸರ್, ಇವತ್ತು ನಾವು ಟೈಮ್ ಈಗ ಆಲ್ರೆಡಿ 2 ಗಂಟೆ ಹತ್ತತ್ರ ಆಯ್ತಾ ಬಂತು. ನಾವು 11:30ಯಿಂದ ಇಲ್ಲಿದ್ದೀವಿ, 2 ಗಂಟೆವರೆಗೂ ಇಲ್ಲೇ ಕಾಯ್ತಾ ಇದೀವಿ. ಜಸ್ಟ್ ಒಂದೇ ಒಂದು ಮೆಮೊರಂಡಮ್ನ ಕೊಡೋದಕ್ಕೆ ಅಂತ ಬಂದಿದ್ವಿ. ಮೆಮೊರಂಡಮ್ ಕೊಡ್ಬೇಕು ಅಂತ ಬಂದಿರೋದು ಸ್ವಾಮೀಜಿ ವಿರುದ್ಧ. ಅವ್ರಿಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ ಅಂತ ಮೆಮೊರಂಡಮ್ ಕೊಡೋದಕ್ಕೆ ಅಂತ ಬಂದಿರೋದು. ಇಲ್ಲಿ ನೋಡಿದ್ರೆ ಇವ್ರ ಬಗ್ಗೆನೇ ಇಷ್ಟೊಂದು ಅವರ ಅಧಿಕಾರ ದುರುಪಯೋಗ ಪಡಿಸ್ಕೊತಾ ಇದಾರೆ ಅಥವಾ ವಕೀಲರನ್ನ ಇಷ್ಟೊಂದು ತೀಕ್ಷ್ಣವಾಗಿ ಕಾಣ್ತಾ ಇದಾರ, ಅದ್ರ ಬಗ್ಗೆ ನಮಗೆ ಕೊಡ್ತಾ ಇಲ್ಲ. ವಕೀಲರು ಅವರು ಕೂಡ ಒಬ್ರು ಮ್ಯಾಜಿಸ್ಟ್ರೇಟೇ ಅವ್ರು ಆಯ್ತಲ್ವಾ? ಅವರು ವಕೀಲರುಗಳನ್ನ ಈಗ ಬಾರು ಮತ್ತೆ ಬೆಂಚ್ ಎರಡು ಚೆನ್ನಾಗಿದ್ರೆ ತಾನೇ ನಾವು ನಮ್ಮ ವಕೀಲ ವೃತ್ತಿನ ಮುಂದುವರ್ಸ್ಕೊಂಡು ಹೋಗೋದು, ಅವರು ಅವ್ರ ನ್ಯಾಯನ ಮುಂದುವರ್ಸ್ಕೊಂಡು ಹೋಗೋದು. ಇಲ್ಲಿ ವಕೀಲರಿಗೆ ಇಷ್ಟೊತ್ತವರೆಗೂ ಕಾಯಿಸಿದ್ರು ಅಂದ್ಮೇಲೆ ಸಾರ್ವಜನಿಕರಿಗೆ ಅವ್ರು ಯಾವ ರೀತಿ ನ್ಯಾಯನ ಒದಗಿಸ್ತಾರೆ? ಇದ್ರಲ್ಲೇ ನೀವು ನೋಡ್ಬೋದು ಅವ್ರು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾರೆ, ಅವ್ರವ್ರ ಅಧಿಕಾರನ ಎಷ್ಟು ಮಟ್ಟಿಗೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಧನ್ಯವಾದ.